ಸ್ನೇಹಿತರೆ, ನಾವಿವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ವಿಟ್ಲ ಪಡಾರಿಗೆ ಬಂದಿದ್ದೀವಿ. ವಿಟ್ಲ ಪಡಾರ್ನಲ್ಲಿ ಮಗಳ ಮನೆಗೆ ಬಂದಾಗ ಅವರ ಮನೆತನದವರೇ ಆದ ಶಶಿ ಭಟ್ ಪಡಾರ್ ಮತ್ತೆ ವಿದ್ಯಾ ಪಡಾರ್ ಅವರ ಮನೆಯಲ್ಲಿ ತುಂಬಾ ಸಂಗ್ರಹ ಇದೆ ಅಂತ ನಾನು ಕೇಳಿ ತಿಳಿದಿದ್ದೆ. ಇವು ಸ್ವತಃ ನೋಡಿ ಅನುಭವಿಸೋಣ ಅಂತೇಳಿ ನಮ್ಮ ನೆಂಟರಿಷ್ಟರೆಲ್ಲ ಸೇರಿ ಆ ಪಡಾರಿಗೆ ಬಂದವರು ಸೇರಿ ಇಲ್ಲಿ ಬಂದಿವಿ. ಇಲ್ಲಿ ಬಂದಾಗ ನೋಡೋಣ, ಸ್ವಲ್ಪ ಸಾಮಾನಿದೆ ಅಂದ್ಕೊಂಡಿದ್ದೇನೆ, ನೋಡಿದ್ರೆ ಇಲ್ಲಿ ಎಷ್ಟೊಂದಿದೆ. ಒಂದೇ ಕೋಣೆ ಅಂದ್ಕೊಂಡೆ, ಒಂದೇ ಕೋಣೆ ಅಂದ್ರೆ ಆಮೇಲೆ ಹೋಗ್ತಾ ಹೋದಾಗ ಎರಡು ಮೂರು ಕೋಣೆಯಲ್ಲೆಲ್ಲ ಬೇರೆ ಬೇರೆ ರೀತಿದು ಕಾಣಿತು. ಅಂದ್ರೆ ಕಂಡಿತ್ತು ಅಂದ್ರೆ ನಾವು ನೋಡಿ ಖುಷಿ ಪಡುವಂಥದ್ದು, ನಾವು ಬಾಲ್ಯಕಾಲದಲ್ಲಿ ನೋಡಿದಂಥದ್ದು ತುಂಬಾ ರೀತಿಯ ಸಾಮಾನುಗಳನ್ನ ನೋಡಿದ್ವಿ. ಹಾಗಾಗಿ ಇಲ್ಲೆಲ್ಲ ಏನೇನಿದೆ ಅದು ನಾವು ನೋಡಿದ್ದು ಕಡಿಮೆ ಆಗಿರುತ್ತೆ, ಯಾಕೆಂದ್ರೆ ಚಿಕ್ಕ ಚಿಕ್ಕದ್ರಲ್ಲಿ ತುಂಬಾ ಸಾಮಾನು ಇರುತ್ತೆ. ಅದರಲ್ಲಿ ಅದರಲ್ಲಿ ಏನು ಸಂಗ್ರಹ ಇದೆ ಅಂತ ಸಂಕ್ಷಿಪ್ತವಾಗಿ ಅವರ ಬಾಯಿಂದ ಕೇಳೋಣ.
ನಮಸ್ಕಾರ ಹೇಳಿ.
ನಮಸ್ ನಮಸ್ತೆ. ಆ, ನಿಮ್ಮ ಮನೆಯಲ್ಲಿ ನಾವು ಇಷ್ಟೊಂದು ಸಾಮಾನು ನೋಡಿದ್ವಲ್ಲ, ನಮಗೆ ನೋಡಿದಾಗ ತುಂಬಾ ಇದೆ ಅಂತ ಹೇಳ್ಬಿಡ್ತೀವಿ. ನಾವು ಜನರಿಗೆ, ನನ್ನ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಎಷ್ಟು ಸಾಧಾರಣ ಎಷ್ಟಿದೆ ಅಂತ ಸಂಕ್ಷಿಪ್ತವಾಗಿ ಹೇಳಿ, ಯಾಕೆಂದ್ರೆ ನಿಮಗೂ ಎಷ್ಟಿದೆ ಅಂತ ಲೆಕ್ಕ ಇದೆ.
ಆ, ನನ್ನ ಸಂಗ್ರಹದಲ್ಲಿ ಸುಮಾರು ದೇಶ ವಿಶ್ ವಿದೇಶಗಳ ಸುಮಾರು ಒಂದು ನೂರೈವತ್ತು ಗಡಿಯಾರಗಳು ನನ್ನ ಸಂಗ್ರಹದಲ್ಲಿದೆ.
ಹ್ಮ್
ಅದರಲ್ಲಿ ಒಂದಡಿಯಿಂದ ಶುರುವಾಗಿ ಹತ್ತಡಿ ತನಕದ ಎತ್ತರದ ಗಡಿಯಾರಗಳು ನನ್ನ ಸಂಗ್ರಹದಲ್ಲಿ ಇದೆ.
ಹಾ,
ಬೇರೆ ಬೇರೆ
ದೇಶ ವಿದೇಶಗಳದ್ದು ಸುಮಾರು ನೂರ ಐವತ್ತು ಗಡಿಯಾರಗಳು ನನ್ನ ಸಂಗ್ರಹದ ಕೊಠಡಿಯಲ್ಲಿ ಇವೆ.
ದೇಶ ಹಾ
ಹಾಗೆ ತಾಮ್ರದ ಪಾತ್ರೆಗಳು, ಹಳೆಯ ಕಾಲದ ತಾಮ್ರದ ಪಾತ್ರೆ ಪಾತ್ರೆಗಳು, ಹಿತ್ತಾಳೆ ಪಾತ್ರೆಗಳು, ಹಾಗೆ ಆ, ಹಿಂದಿನ ಕಾಲದಲ್ಲಿ ಕರೆಂಟ್ ಬರುವುದಕ್ಕೆ ಮುಂಚೆ ಉಪಯೋಗಿಸ್ತಿದ್ದಂತಹ ಚಿಮಿಣಿ ದೀಪಗಳು, ಲಾಟನ್ಗಳು, ಲಾಟನಿಗಳು, ಚಿಮಿಣಿ ದೀಪಗಳು, ಹಾಗೆ ಪೆಟ್ರೋಮ್ಯಾಕ್ಸ್ ಅಂತಾರೆ, ಇವುಗಳು ಸಹ ನನ್ನ ಸಂಗ್ರಹದಲ್ಲಿ ಸುಮಾರು ನೂರೈವತ್ತಕ್ಕಿಂತಲೂ ಮಿಗಿಲಾದ ವಿವಿಧ ರೀತಿಯ ಆ, ಏನು ಚಿಮಿಣಿ ದೀಪಗಳು ಹಾಗೂ ಕೆರೋಸಿನ್ ಲ್ಯಾಂಪ್ಸ್ ನನ್ನ ಸಂಗ್ರಹದಲ್ಲಿದೆ.
ಹ್ಮ್ ಲಾಟಿನ್, ಹಾ ಲಾಟಿನು ಅಂತೀವಿ ನಾವು. ಹಾ, ಪೆಟ್ರೋಮ್ಯಾಕ್ಸ್ ರೀತಿ. ಹ್ಮ್ ಗ್ರಾಮೋಫೋನ್ ಗ್ರಾಮೋಫೋನ್
ಹಾಗೆ ಗ್ರಾಮಫೋನ್ ನೋಡಿ, ಇದು ಇದು ಗ್ರಾಮಫೋನು, ಇದು ಇದಕ್ಕೆ ಗ್ರಾಮಫೋನ್ ಅಂತಾರೆ. ಇದು ಸಹ ನನ್ನ ಗ್ರಾಮಫೋನ್ ನನ್ನ ಸಂಗ್ರಹದಲ್ಲಿ ಸುಮಾರು ಇದೆಲ್ಲ ನೂರು ವರ್ಷ ಹ- ಮೇಲ್ಪಟ್ಟು ಹಳೆಯ ಗ್ರಾಮಫೋನ್ಗಳು. ಇದೆಲ್ಲ ನಿಮಗೆ ಆ, ಯಾವುದು ಈಗ ಬ್ಯಾಟ್ರಿ ಆಗ್ಲಿ ಅಥವಾ ಆ, ಏನು ಕರೆಂಟಿನಲ್ಲಿ ಉಪಯೋಗಿಸುವಂತದ್ದಲ್ಲ.
ಕರೆ
ನಾವು ಯಾವ ಕರೆಂಟ್ ಇದು ಗಡಿಯಾರಕ್ಕೆ ಯಾವ ತರ ನಾವು ಕೀ ಕೊಟ್ಟು ನಡೆಸ್ತೇವೋ ಅದೇ ತರ ಇದು ಬ- ಹೌದು, ನಡೆಸ್ತಾ ಅಂತ ಯೂಸ್ ಮಾಡ್ತಾ ಇದ್ದಂತ ಗ್ರಾಮ ಗ್ರಾಮಫೋನ್ಗಳು
ಕೈ ಹ್ಯಾಂಡ್ಲಿಂದ ತಿರುಸು ಮಾಡುವಂಥದ್ದು. ಮತ್ತೆ ಇವರ ಸಂಗ್ರಹದಲ್ಲಿರುವ ಸಾಮಾನುಗಳೆಲ್ಲ ಹಳೆಯ ಸಾಮಾನುಗಳಾದ್ರೂ ಯಾವುದು ಚಾಲ್ತಿಯಲ್ಲಿ ಇರದಂಥದ್ದಲ್ಲ, ಎಲ್ಲವುದು ಚಾಲ್ತಿಯಲ್ಲಿ.
ಎಲ್ಲ ಚಾಲ್ತಿಯಲ್ಲಿರುವಂತ ನೂರೈವತ್ತು ಗಡಿಯ ನೂರೈವತ್ತು ಗಡಿಯಾರಗಳಲ್ಲಿ ನೂರೈವತ್ತು ಗಡಿಯಾರಗಳು ನಾನು ಸ- ನ- ಜ- ಹ- ಹೌದು ಹೌದು
ನಾವೀಗ ಇದನ್ನು ನೋಡಿದ್ವಿ, ಪಿಯಾನೋ ನೋಡಿದ್ವಿ, ನಡೀತಾ ಇದೆ, ಎಲ್ಲದರಲ್ಲೂ ಟೈಮ್ ಇದೆ, ಎಲ್ಲದು ಮತ್ತೆ ಡಣ್ ಡಣ್ ಗಂಟೆ ಹೇಳೋದು ಬೇರೆ ಬೇರೆ ಶಬ್ದದ ಗಂಟೆಗಳಿವೆ.
ಹೌದು ಕರೆಕ್ಟ್, ಹೌದು
ಅಂದ್ರೆ ನಾವು ಗಂ ಗಂಟೆ ಅಂತೀವಿ, ಗ ಗಡಿಯಾರದಲ್ಲಿ ಲೋಲಕ ಮಾಡೋದಕ್ಕೆ ಹೇಳ್ತೀವಿ.
ಹೌದು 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 ಲೋಲಕ ಲೋಲಕ ಗಂಟೆ, ಹೌದು.
ಹಾಗೆ ಪಿಯಾನೋ ನೋಡಿದ್ವಿ, ಪಿಯಾನೋನು ಹಾಗೆ
ಪಿಯಾನೋ ಇದೆ, ಇನ್ನೂರು ವರ್ಷ ಹಳೆಯ ಲೆಕ್ಕ ಹಾರ್ಮೋನಿಯಂ ಇದೆ.
ಅದೇ.
ಪಿಯಾನೋ ಪಿಯಾನೋಕ್ಕೆ ಸುಮಾರು ಒಂದು ನೂರು ವರ್ಷ ಹಳೆಯದು ಹಳೆಯ ಪಿಯಾನೋ ಅದು. ಆಮೇಲೆ ಹೊಲಿಗೆ ಮಿಷಿನ್, ಕೈಯಲ್ಲಿ ಹ್ಯಾಂಡ್ ಸ್ಟಿಚಿಂಗ್ ಮಾಡುವಂತ hand stitching, ಡಬಲ್ ಬ್ಲೇಡ್ ಫ್ಯಾನ್, ಎರಡು ಸೈಡ್ ತಿರುಗುವಂತ ಫ್ಯಾನ್ ಫ್ಯಾನ್ ಫ್ಯಾನ್ಗಳು.
ಮತ್ತೆ ಮಷೀನು, ಹೊಲಿಗೆ ಮಷೀನು, ಕೈಯಲ್ಲಿ ಹ್ಯಾಂಡ್ stitch ಮಾಡುವಂಥದ್ದು, ಫ್ಯಾನ್ಗಳು,
ಹಾಗೆ ಮರದ ಸೇವಿಗೆ ಶಾವಿಗೆ ಮುಟ್ಟುಗಳು.
ಮರದ ಶಾವಿಗೆ ಶ ಹಾ ಹಾ ಶಾವ್ ಇದೆಲ್ಲ ನಮ್ಮ ಉತ್ತರ ಕನ್ನಡದಲ್ಲಿ ಈ ಈ ರೀತಿಯ ಶಾವಿಗೆ ಮುಟ್ಟು ಅಂತೀವಿ.
ಹೌದು. ಆಮೇಲೆ
ಇದೆಲ್ಲ ನಾವು ನೋಡೋಕೆ ತುಂಬಾ ಕಡಿಮೆನೆ. ನನಗಂತೂ ಇಲ್ಲಿ ನಮ್ಮ ದಕ್ಷಿಣ ಕನ್ನಡದ ಸಂಬಂಧ ಬೆಳೆಸಿದ್ದಕ್ಕೆ ಕೆಲವೊಂದು ಶಬ್ದ ಹೇಳೋಕೆ ಬರದೇ ಇದ್ರು ಕೆಲವೊಂದು ಕೇಳಿ ಗೊತ್ತಿತ್ತು. ನಾವು ಅದು ಅಕ್ಕಿ ಬಸ್ ಅನ್ನ ಬಸಿಯೋ ಪಾತ್ರೆ, ಆ ಮತ್ತೆ ಮರಿಗೆ, ಹ್ಮ್ ಕೆಲವೊಂದೆಲ್ಲ ನಾವು
ಅನ್ನ ಬಸುವ, ಹೌದು ಹೌದು, ಅನ್ನ ಬಸಿಯ ಪಾತ್ರೆ, ತಾಮ್ರದ ಪಾತ್ರೆ ಅದು. ತಾಮ್ ಬಹಳ ಬಹಳ ಅಪರೂಪ ಅದು. ಹಿಂದಿನ ಸುಮಾರು ಹಳೆಯ ಕಾಲದ ಒಂದು ನೂರು ವರ್ಷಕ್ಕಿಂತಲೂ ಮಿಗಿಲಾದ ಹಳೆಯ ಮನೆಗಳಲ್ಲಿ ಇದ್ದಂತಹ ಸಾಮಗ್ರಿಗಳದೆಲ್ಲ.
ಹ್ಮ್
ಅದೆಲ್ಲ ನಮ್ಮ ಮನೆಯಲ್ಲಿ ಇಲ್ಲಿ ಇತ್ತು, ನಮ್ಮ ಅಜ್ಜನ ಕಾಲದಿಂದಲೂ ಇದ್ದಂತಹ ಸಾಮಾನುಗಳು ಅಟ್ಟದ ಮೇಲೆ ಇತ್ತು. ಅದನ್ನೆಲ್ಲ ಮತ್ತೆ ಈ ಹವ್ಯಾಸ ನನಗೆ ಬಂದ ನಂತರ ಅದೆಲ್ಲ ಕ್ಲೀನ್ ಮಾಡಿ ನಾವು ಅದನ್ನು ಕೆಳಗಡೆ ತಂದು ಇಟ್ಟಿವಿ.
ಹಾ ಮತ್ತೆ ನಿಮ್ದು ಹವ್ಯಾಸ ಶುರುವಾಗಿ ಎಷ್ಟು ವರ್ಷ ಆಯ್ತು?
ನಂದು ಹವ್ಯಾಸ ಶುರುವಾಗಿ ಸುಮಾರು ಹದಿನೇಳು ವರ್ಷ ಆಯ್ತು.
ಹದಿನೇಳು ವರ್ಷ ಆಯ್ತು.
ಹೌದು, ಹದಿನೇಳು ವರ್ಷಗಳಿಂದ ಈ ಸಂಗ್ರಹವನ್ನು ಮಾಡ್ತೇನೆ.
ಆ ನಿಮ್ಮ ಈ ಹವ್ಯಾಸಕ್ಕೆ ನಿಮ್ಮ ಪತ್ನಿ ವಿದ್ಯಾ ಅವರು ಮತ್ತೆ ಮಕ್ಕಳಿಬ್ರು ಸಹಕಾರ ಕೊಡ್ತಾ ಇದ್ದಾರೆ.
ಖಂಡಿತ ತುಂಬಾ ಪ್ರೋತ್ಸಾಹ, ತುಂಬಾ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ.
ಯಾಕೆಂದ್ರೆ
ಶುರು ಶುರುವಿಗೆ ಸ್ವಲ್ಪ ಪ್ರೋತ್ಸಾಹ ಕಮ್ಮಿ ಇತ್ತು, ಇದಿತ್ತು. ಆಮೇಲೆ ಬರ್ಬರ್ತಾ ಅವರಿಗೆ ಅದರ ಮೌಲ್ಯ ಏನು, ಆ ವಸ್ತುವಿನ ಮೌಲ್ಯ, ಆ ವಸ್ತುಗಳು ಇವತ್ತು ನಮ್ಮಿಂದ ಮರೆಯಾಗ್ತಿದೆ ಅಂತ ಹೇಳುವಂಥದ್ದು ಅವರ ಮನಸ್ಸಿಗೆ ತೋಚಲಿಕ್ಕೆ ಶುರುವಾದ ಮೇಲೆ ಅವರು ನಾ ನನ್ನೊಂದಿಗೆ ಕೈ ಜೋಡಿಸಿ ಈಗ ನನ್ನ ಇಬ್ಬರು ಮಕ್ಕಳಾಗ್ಲಿ ನನ್ನ ಧರ್ಮಪತ್ನಿ ಆಗ್ಲಿ ನಮ್ಮೊಂದಿಗೆ ತುಂಬಾ ಒಳ್ಳೆ ರೀತಿಯಲ್ಲಿ ನಮಗೆ ಸಹಕಾರ ಸಹಕಾರ ಕೊಡ್ತಾರೆ.
ಒಳ್ಳೆ ರೀತಿಯಲ್ಲಿ ನಾವು ಬಂದಾಗಿಂದ ನೋಡ್ತಾ ಇದೀವಲ್ಲ, ಮತ್ತೆ ಅದನ್ನ ಕ್ಲೀನ್ ಆಗಿಡ್ಬೇಕಲ್ಲ, ಸುಮ್ಮನೆ ಸಂಗ್ರಹ ಮಾಡಿಬಿಟ್ರಾಗಿಲ್ಲ ಅದನ್ನ.
ಹೌದು ಹೌದು, ಖಂಡಿತ. ಸಂಗ್ರಹ ಮಾಡೋದು ದೊಡ್ಡ ವಿಚಾರ ಅಲ್ಲ, ಅದನ್ನು ಶುಚಿತ್ವ ಅದನ್ನು ಕ್ಲೀನ್ ಮೇಂಟೆನೆನ್ಸ್ ಮಾಡುವಂಥದ್ದು.
ಹೌದು, ಧೂಳೆಲ್ಲ ಇರ್ದಂಗೆ.
ಹೌದು
ನಮ್ಮಂತೂ ಈ ಗಾಡಿ ಎಲ್ಲ ನೋಡಿದಾಗ ಈ ನನ್ನ ಮೈದನಂತರೂ ಗಾಡಿ ಇದೆ, ಅಲ್ಲಿ ನಮ್ಮೂರಿನ ಹವಾಮಾನಕ್ಕೆ ತುಕ್ಕಿಡಿಯುತ್ತೆ. ಆದ್ರೆ ಇಲ್ಲಿ ತುಕ್ಕಿಡಿದೆ ಇಷ್ಟು ಚಂದ ಪಳಪಳ ಹೊಳೆಯುವಂಗೆ ಇದೆ ಅಂತ ಅನ್ನೋದು.
ಹೌದು. ನನ್ನ ಹತ್ರ ನನ್ನ ಸಂಗ್ರಹದಲ್ಲಿ ಒಂದು ಹದಿನೈದು ಬೈಕ್ಗಳಿದೆ, ಬೈಕ್ ಸ್ಕೂಟರ್ಗಳು ಹದಿನೈದು ಇದೆ ನನ್ನ ಸಂಗ್ರಹದಲ್ಲಿ.
ಹಾ
ಹೊರಗಡೆ ಶೆಡ್ ಅಲ್ಲಿ ಇದೆ, ಇನ್ನೊಂದು ಹತ್ತು ಗಾಡಿ ಹೊರಗಡೆ ಶೆಡ್ ಅಲ್ಲಿ ಇದೆ.
ಆಟೋ ರಿಕ್ಷಾ ಇದೆ.
ಆ ಲ್ಯಾಂಬ್ರೆಟ್ ಆಟೋ ರಿಕ್ಷಾ ಇದೆ.
ಓ
ಆ ಲ್ಯಾಂಬ್ರೆಟ್ ಆಟೋ ರಿಕ್ಷಾ ಬರ್ತಾ ಇತ್ತಲ್ಲ ಮೊದಲು, ಚಾಲ್ತಿಯಲ್ಲಿ ಈಗಲೂ ರನ್ನಿಂಗ್ ಕಂಡೀಷನ್ ಅಲ್ಲೇ ಇದೆ, ಸಿಂಗಲ್ ಓನರ್ ರನ್ನಿಂಗ್ ಕಂಡೀಷನ್ ಅಲ್ಲಿ ಇದೆ.
ಇನ್ನು ಚಾಲ್ತಿಯಲ್ಲಿದೆ.
ಅದೇ ಇವ್ರ ಅದೇ ಅನ್ನಲ್ಲ, ಈಗ ನಮ್ಮ ಹತ್ರ ಸಂಗ್ರಹ ಮಾಡಿದ್ದ ನಾನು ಸುಮಾರು ಕಡೆ ನೋಡಿದೆ ಎಲ್ಲ, ನಾವು ಅಲ್ಲಿ ಇಲ್ಲಿ ಎಕ್ಸಿಬಿಷನ್ಗೆ ಹೋದಾಗ. ಆದರೆ ಸುಸ್ಥಿತಿಯಲ್ಲಿ ಇದ್ದಂಥ ಸಂಗ್ರಹ ನೋಡಿದ್ರೆ ನಾ ಇದೇ ಮೊದಲು ಅನ್ಬೇಕು.
ಹೌದು,
ಯಾಕೆಂದ್ರೆ ಈ ಹಳೆ ಗಾಡಿ ಎಲ್ಲ ಚಾಲನೆಯಲ್ಲಿ ಇರೋದೆಲ್ಲ ತುಂಬ ಕಷ್ಟ ಅಂದಲ್ಲ. ನಮ್ಮ ಮನೆಯಲ್ಲೇ ನೋಡಿದ್ರು ಇಷ್ಟು ಸುಂದರವಾಗಿಲ್ಲ, ಇದೇ ಗಾಡಿ ಇದೆ ಹಳೆ ಗಾಡಿ ಅಂತ ತುಕ್ಕಿಡ್ಕೊಂಡಿತ್ತು. ಆದರೆ ಅದನ್ನೆಲ್ಲ ಸರಿ ಮಾಡಿದ್ದೆಲ್ಲ ತುಂಬ ಖುಷಿ ಆಯಿತು. ಈ ಇಲ್ಲಿ ಪಡಾರಿಗೆ ನಾವು ನಮ್ಮ ಅಂಬಿಕಾ ಅವರ ದಿವಸಕ್ಕೆ ಬಂದಿದ್ದು. ಅಂಬಿಕಾ ಅವ್ರದ್ದು ನಮ್ಮ ನಿಮ್ಮ ಅಜ್ಜಿ ಆಗ್ತಾರಲ್ವಾ, ದೊಡ್ಡಮ್ಮ ದೊಡ್ಡಮ್ಮ ಅವ್ರದ್ದು ಒಂದು ನನಗೆ ಖುಷಿಯಾಗಿದ್ದು ಅಂದ್ರೆ ಅವರು ದೇಹದಾನ ಮಾಡಿದ್ದು.
ನಮ್ಮ ನಮ್ಮ ದೊಡ್ಡಮ್ಮ ದೊಡ್ಡಮ್ಮ ಅವರು.
ಅದು ಇಲ್ಲಿದ್ದವರೆಲ್ಲ ನಾವು ಇಲ್ಲಿ ಬಂದವರಿಗೆಲ್ಲ ತುಂಬ ಖುಷಿಯಾಗಿ ಇಲ್ಲಿ ಗಣಪತಿ ವಿಗ್ರಹ ಇರ್ಬೋದು ಅಥವಾ
ಆಮೇಲೆ ಒಂದಡಿಯಿಂದ ಹಿಡಿದು ನಿಮಗೆ ಆರು ಏಳು ಅಡಿವರೆಗೆ ದೀಪಗಳಿದೆ ಎಲ್ಲ.
ಅದೇ ಎಷ್ಟೊಂದಿದೆ. ಅದೇ ಈಗ ಎಲ್ಲ ಹೇಳಿದ್ರಲ್ಲ ಜರ್ಮನ್ದು ಇದು ಪೆಟ್ರೋಮ್ಯಾಕ್ಸು ಮತ್ತೆ ಇದು, ಇಂತಹ ಸಂಗ್ರಹ ನೋಡಿ ತುಂಬ ಖುಷಿ ಆಯಿತು.
ಪೆಟ್ರೋಮ್ಯಾಕ್ಸ್.
ಹಾಗೆ ಯಾರಾದರೂ ಇಲ್ಲಿ ಬರೋಕೆ ಮತ್ತೆ ಮತ್ತೊಂದು ಅಂದರೆ ಈ ನಾನು ನೋಡಿದೆ ಅಂತೇಳಿ ನಾನು ಹಂಚಿಕೊಂಡ್ರೆ ನಿಮ್ಮನೆಗೆ ಬರೋಕೆ ಇಷ್ಟಪಡ್ತಾರೆ, ಖಂಡಿತ ಬರ್ಬೋದು.
ಖಂಡಿತ ಬನ್ನಿ, ನಿಮ್ಮ ಖಂಡಿತ ಬರ್ಲಿ, ನನಗೆ ಸಂತೋಷ, ಅವರಿಗೆ ಸ್ವಾಗತ.
ಅದೇ ಅವ್ರಿಗೆ ಸ್ವಾಗತ ಅಲ್ಲ. ಇಲ್ಲಿ ನಿಮ್ಮ ನಂಬರನ್ನು ಮೆನ್ಷನ್ ಮಾಡಿರ್ತೀನಿ.
ಮಾಡಿ ಮಾಡಿ ಮಾಡಿ, ಸರಿ ಸರಿ, ಓಕೆ.
ಅವ್ರ ದಾರಿ ಕೇಳಿದಾಗ ನೀವು ಅವ್ರಿಗೆ ದಾರಿ ತೋರಿಸಿ ನಿಮ್ಮ ಮನೆಗೆ ನಮ್ಮ ನಾವು ಎಷ್ಟು ಖುಷಿ ಪಟ್ಟಿದ್ವೋ.
ಖಂಡಿತವಾಗಿ ನಾವು ಪ್ರೀತಿಪೂರ್ವಕ ನಾವೆಲ್ಲರನ್ನು ನಾವು ಮುಕ್ತ ಮುಕ್ತ ಅವಕಾಶ.
ಅದೇ ನಾವು ಹೇಳಿ ಕೇಳಿದ್ವಿ, ಆದರೂ ನಾನು ಇಲ್ಲಿ ಇನ್ನೊಮ್ಮೆ ಮೆನ್ಷನ್ ಮಾಡಿದ್ದೆ, ಯಾಕೆಂದ್ರೆ ಬರೋರಿಗೆ ಇನ್ನೊಂದ್ಸಲ ಅನುಕೂಲ ಆಗಲಿ ಅಂತೇಳಿ.
ಸರಿ ಸರಿ.
ತುಂಬ ಖುಷಿ ಆಯಿತು ನಿಮ್ಮನ್ನ ಭೇಟಿಯಾಗಿದ್ದು.
ಹಾಗೆ ನಾವು ಈ ಪ್ರಾಚೀನ ವಸ್ತುಗಳ ಖರೀದಿ ಮತ್ತು ಮಾರಾಟ ಅಂತ ಹೇಳಿ ಒಂದು ಹೊಸ ಗ್ರೂಪ್, ವಾಟ್ಸಪ್ ಗ್ರೂಪ್ ಶುರು ಮಾಡಿಕೊಂಡಿದ್ದೀವಿ.
ಹ್ಮ್
ಪ್ರಾಚೀನ ವಸ್ತುಗಳನ್ನು ಸಂರಕ್ಷಿಸಿ ಅದನ್ನು ಇಷ್ಟ ಇದ್ದವರಿಗೆ ಕೊಡುವಂತಹ ಒಂದು ಒಂದು ಏನು ಮಾಧ್ಯಮವನ್ನು ನಾವೀಗ ಶುರು ಮಾಡಿಕೊಂಡಿದ್ದೀವಿ. ಈಗ ಒಂದು ಹತ್ತು ದಿವಸ ಆಯ್ತಷ್ಟೇ ನಮ್ಮ ಗ್ರೂಪ್ ಶುರುವಾಗಿ. ಹತ್ತು ದಿವಸದಲ್ಲಿ ಸುಮಾರು ಈಗ ಏಳ್ನೂರು ಜನ ನಮ್ಮ ಗ್ರೂಪಿಗೆ ಜಾಯಿನ್ ಆಗಿದ್ದಾರೆ. ಒಳ್ಳೆ ರೀತಿ ರೆಸ್ಪಾನ್ಸ್ ಇದೆ. ಹಾಗೆ ನಿಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಆ ಹೌದು, ಕೊಡುವವರು ಅಥವಾ ನಾವು ತಗೊಳ್ಳುವವರು, ನಾವು ನಾವು ತಗೊಳ್ಳಿಕ್ಕೆ ರೆಡಿ ಇದ್ದೇವೆ, ನಾವು ಕೇಳಿಕೊಳ್ತಾ ಇದ್ದೇನೆ.
ವೀಕ್ಷಕರಿಂದ ಯಾರಾದರೂ ಕೊಡುವವರಿದ್ರು ನೀವು ಅದನ್ನ ಹಣ ಕೊಟ್ಟು ಕೊಂಡ್ಕೊಳ್ಳೋಕೆ ಅಂದ್ರೆ ಅದೇ ನನಗೂ ಇದು ತುಂಬ ಖುಷಿ ಆಯಿತು ನಿಮ್ಮ ಈ ಸಂಗ್ರಹ ನೋಡಿ ಮತ್ತು ನಿಮ್ಮ ಈ ಔದಾರ್ಯತೆ ನೋಡಿ ತುಂಬ ಖುಷಿ ಆಯಿತು. ಹಾಗಾಗಿ ಆದಷ್ಟು ಜನರಿಗೆ ತಲುಪಲಿ, ಎಷ್ಟೇ ಮಂದಿ ನೋಡಿಲಿ ಅವರು ಖುಷಿಯಿಂದ ನೋಡಲಿ.
ಸರಿ ಸರಿ.
ಇದನ್ನು ನಿಮ್ಮ ಭೇಟಿಯಾಗಿದ್ದು ನಂಗಂತೂ ತುಂಬ ಖುಷಿ ಆಯಿತು. ನಿಮ್ಮ ಈ ಪ್ರೀತಿಗಾಗಿ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಈ ಮನೆಯಲ್ಲಿರುವಂತಹ ಈ ಪ್ರಾಚೀನ ವಸ್ತುಗಳ ಸಂಗ್ರಹವನ್ನು ವಿವರವಾಗಿ ನೋಡೋಣ ಬನ್ನಿ. ನಮ್ಮ ಅಕ್ಕ.
ಕೈದು ಬರ್ ಕೈದು ಬರ್
ಇಂಗ್ಲೆಂಡ್.
ಅದೇ ಅದೇ ಹೊರಗಡೆ ಗಟ್ಟೂರು ಗಿಟ್ಟೂರು ಎಲ್ಲ.
ಸಾಕು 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 ಸಾಕು.
ಸಾಕಾ?
ಗುಣ.
ಭಾರಿ ಆತು ದೀಪದ ಗುಡ್ಡನೇ.
ಯಪ್ಪ.
ಎರಡು ಸೈಡ್.
ಇದು ಸುಣ್ಣ ಡಬ್ಬಿ, ಇದು
ಕೆಲವರಿಗೆ ಅದ್ರ ಓಹೋ
ಪುಟಾಣಿ ಪುಟಾಣಿ ಪುಟಾಣಿ.
ಬೆಲ್ಲ ಅಡಿಕೆ ಗುದ್ದದು. ಇದು ಪಿಗ್ದಾನಿ
ಹಾ,
ಓ ಹಾಂ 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 ಹಾಂ.
ಉಗುಳೋದು. ಇದು ಪಿಗ್ದಾನಿ ಎರಡು ದೊಡ್ಡದು.
ಅದು ಇವಕ.
ಬಾ ಇದೆಲ್ಲ ರಾ ಇದೆಲ್ಲ ರಾಜರ ಕಾಲದ್ದು,
ರಾಜರ ಕಾಲ, ರಾಜರ ಕಾಲದ,
ಹಾ, ಹೌದು,
ಹಾಂ, ಅದೇ.
ರಾಜರ.
ಅರಮನೆಯಲ್ಲಿ ಇದ್ದಿದ್ದು ಮರದ.
ಅದೇ.
ಇದು ಚೈನ್ ಎಲ್ಲ ಮರದ್ದೇ,
ಅದೇ.
ಓಹೋ, ಸಿಂಗಲ್ ಮರದ್ದು.
ಸಿಂಗಲ್ ಮರದ್ದು,
ಹಾ, ಸಿ
ಹಾಂ ನೋಡಿ, ಇದು ಅದು ಈ- ಇದು ಬಸ್ ಬಸ್
ಎಲ್ಲೂ ಜಾಯಿಂಟ್ ಇಲ್ಲ.
ಜಾಯಿಂಟ್ ಅಲ್ಲಿ ಅಲ್ಲಿ.
ಇದು ಹಾಂ, ಜಾಯಿಂಟ್ ಇಲ್ಲ, ಅದೇ ಮರಿ ಮರದಲ್ಲಿ ಕೆತ್ತದ ಒಳಗೆ.
ತಲೆ ಕೂಡ ಒಂದೊಂದು ಪೋಸ್ಟರ್ ಬೇಕು.
ಪೋಸ್ಟ್ ಡಬ್ಬಿ, ಹೌದು.
ಇದು ಇಂಗ್ಲೆಂಡ್ ಇದಲ್ಲ,
ಅದೀಗೆಲ್ಲ ಕರೆಂಟ್ ಇಲ್ಲ, ಇನ್ವರ್ಟರ್.
ಹಾಂ ಹಾಂ ಹಾಂ.
ಹ್ಮ್.
ನಮ್ಮ ದೇಶದಷ್ಟೇ ಅಲ್ಲದೆ ಹೊರದೇಶದ.
ಮರದ ಬ್ಲೇಡ್ ಅದು.
ಎಲ್ಲ ಸೆಟ್ ಹಂಗಿದ್ದಾರೆ ಲೈಟು.
ಇದು ನೀವು ತಗೊಬಂದಿದ್ದು ಎಲ್ಲಿಂದ? ಇದು ಇದ್ದಿದ್ದು
ಇದು ಇದು ತಮಿಳುನಾಡಿನ ತಾಂಜಾವೂರಿಂದ ನಾನು ತಕೊಂಡ್ಬಂದೆ.
ತಗೊಂಡಿದ್ದು.
ಇದು ನೂರೈವತ್ತು ವರ್ಷ ಹಳೆಯ ಗಡಿಯಾರ ಇದು.
ಹಾ
ಫ್ರೆಂಚ್ ಕ್ಲಾಕ್ ಹೇಳ್ತಾರೆ ಇದು. ಇದು ವೆಯ್ಟ್ ಟೂ ವೆಯ್ಟ್, ಇದು ಎರಡು ವೆಯ್ಟ್ ಇದ್ದು ಆ ವೆಯ್ಟ್ ನ ಸಹಾಯದಿಂದ ಇದು ನಡೆಯೋದು.
ಹಾ,
ಡಿಸ್ಮೆಂಟಲ್ ಮೂರು ಪೀಸ್ ಮಾತ್ರ ಆಗ್ತದೆ.
ಪಾರ್ಟ್ಸ್ ಅಲ್ಲಿ. ಹಾ,
ಒಂದು ಮಿಡ್ಲ್ ಪೀಸ್ ಎರಡು, ಇದು ಕೆಳಗಿದ್ದು ಒಂದು ಮೂರು ಬಾಕ್ಸ್ ತರ ಬಾಕ್ಸ್.
ಕೆಳಗೆ ಬಾಕ್ಸ್ ತರ ಇದ್ದಿದ್ದು ಅದು, ಅಂದ್ರೆ ಏನಾದ್ರು ಇಟ್ಕೊಳ್ಳಿಕ್ಕೆ.
ಹಾ
ಅದೇ ಅದು ಇದೆ.
ಅದು ನಿಮ್ಮ ಆಸಕ್ತಿ ಬಗ್ಗೆ ಇದೆಲ್ಲ ಇನ್ನು ನಾನು ಮುಂದೆ ಕೇಳ್ತೀನಿ. ನಿಮ್ಮ ಮನೆಯವ್ರ ಜೊತೆ ಕೂತ್ಕೊಂಡು ಎಷ್ಟು ವರ್ಷ ಆಯಿತು ಅದನ್ನೆಲ್ಲ ಕೇಳ್ತೀನಿ.
ಸರಿ ಸರಿ ಸರಿ
ಇದನ್ನೆಲ್ಲ ನೋಡುವಾಗ ನಮಗಂತೂ ತುಂಬ ಖುಷಿ ಆಯ್ತು, ಎಲ್ಲ ಮನೆ ಜನರೆಲ್ಲ ಸೇರಿದ್ದ.
ಸಂತೋಷ ಸಂತೋಷ.
ಹಾ, ಅಲ್ಲಿ ಕೂತ್
ಬನ್ನಿ. ಮನೆ ಟೈಮ್ ನೂರು ಇಡ್ಲಿ ಮಾಡ್ಲಾಗ್ತದೆ ಅಲ್ಲಿ.
ಅದೇ
ಓ,
ಇಡ್ಲಿ ಇಡ್ಲಿ ಇದು
ಸರಿ ಬಂದುತ್ತಾ.
ಹ್ಮ್ ಹ್ಮ್.
ಇದರಲ್ಲಿ
ಬಾ, ನಿಮ್ಮ ಆಸಕ್ತಿ ಬದಲಾವಣೆ
ಹಾಂ,
ಇದು ಒಂದು ಪ್ಲೇಟ್ ಅಲ್ಲಿ ಇಪ್ಪತ್ತೈದು ಇಡ್ಲಿ, ಹಾಗೆ ನಾಲ್ಕು
ಸಿಟಿಯಲ್ಲೆಲ್ಲ ಇದ್ದು ಬಿಟ್ಟಿದ್ರೆ.
ನಾಲ್ಕು ನಾಲ್ಕು.
ನಾಲ್ಕು.
ನಾಲ್ಕು ಇದ್ದು ನೂರು ಇಡ್ಲಿ. ಒನ್ ಟೈಮ್ ಮಾಡುವಾಗ ನೂರು ಇಡ್ಲಿ.
ಇದು ಹಳೆಯದೇ ಇದೆ.
ಇದು ಹಳೆಯದು.
ಇದಕ್ಕೆಲ್ಲ ಬೆಲೆ ಕಟ್ಟಲಾಗ್ತಿಲ್ಲ ಈಗ.
ಹ್ಮ್ ಅಲ್ಲ, ಇದನ್ನೆಲ್ಲ ಈಗೆಲ್ಲ ಅಲ್ಯೂಮಿನಿಯಂ ಬಳಸುವಾಗ ಈಗ ಹಿತ್ತಳಿದನ್ನ
ಕಂಚು ಕಂಚು ಅಲ್ಲ, ಕಂಚು ಇದಕ್ಕೆ ಬೆಲೆ ಕಟ್ಟಲಾಗ್ತಾ ಈಗ. ಬಂಗಾರ, ಹಳೆ ಬಂಗಾರ ಇದ್ದಂಗೆ ಅದು.
ಇದು ನೀರಿನ ಬಿಂದಿಗೆ ಎಲ್ಲ ಇದರಲ್ಲಿ
ಮತ್ತೆ ಹಾ
ಹ್ಮ್,
ನೀರು, ಇದು ತಾಮ್ರದ ನೀರಿನ ಬಿಂದಿಗೆ, ಇದು
ಹ್ಮ್ ಹ್ಮ್
ಹೌದು ಹೌದು.
ತಾಮ್ರದ್ದು. ಅದಲ್ಲಿ ಮುಂಚಿನ ದಿವಸ ನೀರು ಹಾಕಿಡೋದು, ಮಾರನೇ ದಿವಸ ನೀರು ಕುಡಿಯೋದು.
ಅಲ್ಲಿ
ಕುಡಿಯೋದು
ಅದೇ ಅಲ್ಲಿ
ಆರೋಗ್ಯವಂತ.
ಆರೋಗ್ಯಕ್ಕೂ ಒಳ್ಳೆಯದು.
ಭಸ್ಮದ ಡಬ್ಬಿ
ಇದು
ಇದು ಭಸ್ಮ ಡಬ್ಬ,
ಇನ್ನೊಂದಿತ್ತಲ್ಲ.
ಅದೇ, ಇದು ಮತ್ತೊಂದು
ಇದು ಇದು ಮರದ್ದೇ,
ಹಾ, ಭಸ್ಮದ ಒಂದೇ ಪೀಸಲ್ಲಿ ಆಗಿದ್ದು.
ಮರದ್ದೇ. ಒಂದೇ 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 ಪೀಸ್ ಹೇಳಿ.
ಒಂದೇ ಪೀಸ್ ಇದು. ಇದು ಒನಕೆ
ಒನಕೆ
ಹಾ.
ಹಾ, ಇದನ್ನ ನೆನಪು ಮಾಡ್ಕೊಂಡು ಇವ್ರು ಇದನ್ನ ಸರಿಯಾಗಿ ತೋರಿಸಿ.
ಒನಕೆ ಓಬವ್ವ.
ಯಾಕೆಂದ್ರೆ ಈಗೆಲ್ಲ ಮಿಲ್ಲಲ್ಲಿ ಭತ್ತದಿಂದ ಅಕ್ಕಿ ಮಾಡೋದು, ಇದನ್ನ ಒನಕೆಯಲ್ಲಿ ಮೆರೆದು ಅಕ್ಕಿ ಮಾಡೋದಾಗಿತ್ತು.
ಭತ್ತ ಮೆರೆದು ಅಕ್ಕಿ ತಯಾರು ಮಾಡ್ತಾ ಇದ್ದದ್ದು.
ನಾವೆಲ್ಲ ಸಣ್ಣ ಇದ್ದಾವಾಗೆಲ್ಲ ಅದಲ್ಲಿ ಮೆರೆದದ್ದು ಅಂದ್ರೆ ಅಷ್ಟೊಂದು ಗೊತ್ತಿಲ್ಲದೆ ಇದ್ರು ನೋಡಿ ಗೊತ್ತಿತ್ತು.
ಅದೇ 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 ಕರೆಕ್ಟ್.
ನಾನು ಬಿದ್ದಿದ್ದೆ.
ಇದು ಕಾಶಿಗೆ ಹೋಗುವಾಗ ಇರ್ಬೇಕು ಹೆಚ್ಚಾಗಿದು.
ಇದಲ್ಲ. ಹಾಂ ಹಾಂ.
ಕಾಶಿ ಯಾತ್ರೆದು ಇದು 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 ಇದು
ಕಾಶಿ ಹತ್ರಿಗದ.
ಓ ಹೋ ಹೋ.
ಇದು ಕಾಶಿ ಯಾತ್ರೆ ಟಿಫಿನ್ ಕ್ಯಾರಿಯರ್.
ಓ
ಹರಿ ರೀ.
ಇದು ಈ ಸ್ಪೂನ್ ಓಪನ್ ಮಾಡಿ, ಇದು ಓಪನ್ ಮಾಡಿದಾಗ ಮಲ್ಟಿ ಮಲ್ಟಿ ಯೂಸ್.
ಹಾ,
ಒಳಗಡೆ ಪ್ಲೇಟ್
ಹ್ಮ್.
ಓ ಹೋ ಹೋ.
ಮುಚ್ಚಳ ಅದಕ್ಕೆ.
ಮುಚ್ಚಳ, ಇದರ ಒಳಗಡೆ ಮುಚ್ಚಳ ಇದೆ, ತಿಂಡಿ ತಿನ್ಲಿಕ್ಕೆ ಮುಚ್ಚಳ.
ಹಾಂ, ಮುಚ್ಚಳ. ಓ ಹೋ.
ಹಾ,
ಇದೆಲ್ಲ ತಿಂಡಿ ಹಾಕ್ಲಿಕ್ಕೆ, ಇದು ನೀರು ನೀರು ಹಾಕ್ಲಿಕ್ಕೆ,
ಇದೇ ಥ್ರೆಡ್ ಮಾಡಿ ಇದು ಕೂಡ್ಸೋದು.
ಇದು ಬಡಿಸ್ಲಿಕ್ಕೆ ಸ್ಪೂನು ಆಯ್ತು, ಇದಕ್ಕೆ ಥ್ರೆಡ್ ಲಾಕ್
ಥ್ರೆಡ್ ಆಯ್ತು.
ಥ್ರೆಡ್.
ಆಯ್ತು.
ಇದು ನೀವು ಸಂಗ್ರಹ ಮಾಡಿದ್ದು? ಹಾ, ರಾಜಸ್ಥಾನದಿಂದ.
ಇದ ಇದು ರಾಜಸ್ಥಾನದಿಂದ.
ಅದು ಇಲ್ಲಿ ನೋಡಿ, ಇಲ್ಲಿಗ ಇವರು ನಮ್ಮ ಕರ್ನಾಟಕದಷ್ಟೇ ಅಲ್ಲದೆ ಬೇರೆ ಬೇರೆ ರಾಜ್ಯದ ಸಂಗ್ರಹನೂ ಇದೆ, ಮತ್ತು ಬೇರೆ ದೇಶದಲ್ಲಿ ತಯಾರಾದ ವಸ್ತುಗಳು ಇವೆ
ಇದೆಲ್ಲ ನಾರ್ತ್ ಇಂಡಿಯಾದು, ರಾಜಸ್ಥಾನ, ಗುಜರಾತ್, ಪಂಜಾಬ್ ಆ ಕಡೆಯದು. ಇದೆಲ್ಲ ಬೆಣ್ಣೆ ಮತ್ತೆ ತುಪ್ಪ ಸಂಗ್ರಹ ಪಾತ್ರೆಗಳು.
ಸಂಗ್ರಹ ಮಾಡುವಂಥದ್ದು.
ಇದು ಹಾಲಿನ ಬಿಂದಿಗೆ, ಹಾಲಿನ ಕ್ಯಾನ್.
ಹಾ ನೋಡಿ, ಇವರಲ್ಲಿ ಸಂಗ್ರಹದಲ್ಲಿ ಗಡಿಯಾರ ಅಂತೂ ಎಷ್ಟಿದೆನೋ ಕೇಳೋಣ ಎಷ್ಟಿದೆ ಅಂತೇಳಿ.
ಇದು ಫೋರ್ ನೈನ್ಟೀನ್ ಫಿಫ್ಟಿ ಫೋರ್ಡ್ ಕಾರ್ನ ಹಾರ್ನ್.
ಫೋನ್ ಅದು ಎಂತ ಹೌದು ಮಾರ್ರೆ.
ಹಾ, ಫೋರ್ಡ್ ಕಾರ್ ಇತ್ತಲ್ಲ ಅವಾಗ ಬರ್ತಲ್ಲ, ಆ ಫೋರ್ಡ್ ಕಾರ್ನ ಹಾರ್ನ್.
ಹಾ ಹಾ, ಅದರ ಹಾರ್ನ್
ಹಾ, ನೀ ಯಾವಾಗ ಹೇಳೋದು ಹೀಗೆ ಮಾಡೋದು.
ಈ ತೋಟಕ್ಕೆ ಮಂಗ ಬಂದ್ರೆ ಓಡಿಸ್ಲಿಕ್ಕೆ ಚಲೋ.
ಪಾತ್ರೆ ಇದು.
ಪಾತ್ರೆ.
ಓಹೋ.
ನಿಮ್ಮ ನಮ್ಮ ಉತ್ತರ ಕನ್ನಡದಲ್ಲಿ ಈ ಪಾತ್ರೆ ಇರೋದು ಕಡಿಮೆ, ನಾನಿಲ್ಲಿ ದಕ್ಷಿಣ ಕನ್ನಡದಲ್ಲಿ ನೋಡಿದ್ದೆ ಜಾಸ್ತಿ. ಅದಕ್ಕೆ ನಿಮ್ಮಲ್ಲಿ ಯಾವ ಹೆಸರು ಹೇಳೋದು ಅದಕ್ಕೆ? ಅನ್ನ ಬಸ್ಸು.
ಓಡಮರಿಗೆ, ಓಡಮರಿಗೆ
ಹಾ, ಓಡಮರಿಗೆ. ಅದೇ ನಮ್ಮಲ್ಲಿ ಅನ್ನ ಬ ಹಾ ಹಾ ಅನ್ನ ಬಸುದು ಅಂತೇಳಿ.
ಅನ್ನ ಬಸ್ ಅನ್ನ ಬಸ ಪಾತ್ರೆ.
ಆದ್ರೆ ಈ ಪಾತ್ರೆ ನಮ್ಮ ಉತ್ತರ ಕನ್ನಡದಲ್ಲಿ ಇಲ್ಲ ಅಲ್ದ ಮಾವ?
ಈ ಇದ್ದು ಕೆಲವು ಮರದ್ದಿದ್ದು
ಮರದ.
ಮರದ್ದು.
ಅಂದ್ರೆ ಓ ಮದುವೆಯಲ್ಲಿ ಓಕ್ಳಿ ಆ ಉಂಗುರ ಹಾಕಿ ಇದ್ ಮಾಡೋದು,
ಹಾ,
ನನ್ನ ಹತ್ರ ಮರದ ಮರದ ಇದೆ, ಅಲ್ಲಿದೆ ಮರದ.
ಇದಕ್ಕೆಲ್ಲ ಉಪಯೋಗಿಸಿದ್ ಮಾಡೋದು. ಹಾ, ಆ ಉಂಗುರ
ನಮ್ಮಲ್ಲೆಲ್ಲ ಮರದಿದ್ದು ಇದಿಲ್ಲ.
ಅಲ್ಲ, ಇದು ಅನ್ನ ಬಸಿಯೋ ಪಾತ್ರೆ ಈ ಶೇಪ್ನಲ್ಲಿ ಇದ್ದಿದ್ದು ನಾನು
ಹಾಕಿ ವಧುವರ ಹತ್ರ.
ಇದು ಇದು ತಾಮ್ರದ ಇದು.
ನೋಡಿದ್ದು.
ಹ್ಮ್.
ಹಾ, ತಾಮ್ರದ್ದು.
ಏನು, ಎಲ್ಲಿದೆ ಸಂಗ್ರಹ?
ಇದು ಗಣಪತಿ ಒಂದು ಸಾಧಾರಣ ಒಂದು ಅರವತ್ತೈದು ಎಪ್ಪತ್ತು ವರ್ಷ ಹಳೆಯದು ಇದು.
ಎಲ್ಲಿದೆ ಸಂಗ್ರಹ ಇದು?
ಇದು ಹೈದರಾಬಾದ್.
ಹೈದರಾಬಾದ್.
ಹೈದರಾಬಾದ್ ನಾಂದಿ ಕಟ್ಟುವಾಗ
ಇದು
ಹೌದು,
ನಾವು ಏನು
ಕಾಶಿಗೆ ಹೋಗುದು,
ಗಣಪತಿ.
ಕಾಶಿ ಯಾತ್ರೆಗೆ ನಾವು ಹೊರಡ್ತೇವಲ್ಲ, ಅದೇ ರೀತಿ ಗಣಪತಿಗೆ ಇದು ಮಾಡೋದು ಕಾಶಿ ಯಾತ್ರೆಗೆ ಹೊರಡೋದು.
ಹೌದು ಹೌದು.
ಕೈಯಲ್ಲಿ ಕೊಡೆ, ಕಮಂಡಲ, ಕಾಲಲ್ಲಿ ಇದಿಲ್ಲ, ಚಪ್ಪಲಿ ಇಲ್ಲ, ಕಾಶಿ ಯಾತ್ರೆಗೆ ಹೊರಡುದು.
ಓಹೋ. ಹಾ. ಓಹೋ. ಹಾ ಹಾ ಹಾ.
ಇದು ಬಲಮುರಿಯಲ್ಲ, ಎಡಮುರಿಯಲ್ಲ.
ಕಾಶಿ ಹತ್ರ.
ಓಹೋ,
ಹಾ, ಮಧ್ಯ. ಹಾ.
ಹಾ
ಕಾಶಿ ಯಾತ್ರೆ ಗಣಪತಿ.
ಹಾ, ಅಂಬ್ರೆಲ್ಲಾ ಗಣೇಶ ಅಂತ ಹೇಳ್ತಾರೆ, ಕಾಶಿ ಗಣಪತಿ ಅಂತ ಹೇಳ್ತಾರೆ.
ಹೌದು. ರಿದ್ಧಿ ಸಿದ್ಧಿ ಇದ್ರ.
ಹೌದು.
ಮಜಾ.
ನಲವತ್ತು ಕೆಜಿ ಭಾರ ಇದೆ, ನಲವತ್ತು ಕೆಜಿ ಭಾರ ಇತ್ತು.
ಹಾ ಹಾ
ತಾಮ್ರದ ದೀಪ ನೀವು ಬಹಳ ಅಪರೂಪ ನಿಮಗೆ.
ಹೌದು, ಹಿತ್ತಾಳಿ
ಕಂಚು ಹಿತ್ತಾಳೆ ಸಿಕ್ತು, ತಾಮ್ರದ ದೀಪ
ಹಾ,
ಹಾ ಹಾ.
ಸಿಕ್ತಿಲ್ಲ ನಿಮಗೆ, ಬಹಳ ಅಪರೂಪ.
ಬಹಳ ಅಪರೂಪ.
ಅವಂತಿ ಅವಂತಿ ಇಲ್ಲ,
ಬಾರಿ ಎರಡು
ಅದೇ ಇದು ಇರೋ ಜಾಗ
ಕ್ಯಾರಿಗೆ ಅದೇ.
ಖುಷಿ.
ನೋಡಿಕೊಂಡು ಅದನ್ನು ಸಂಗ್ರಹ ಮಾಡಿ, ಅದು ಇಲ್ಲಿ ಮನೆಯಲ್ಲಿ ಇದನ್ನು ಎಷ್ಟು ನೀಟಾಗಿ ಇಟ್ಕೊಂಡಿದ್ದೀರಾ ನೋಡಿ.
ಇಂಥ ಇದಕ್ಕಿಂತ ಹಿಂದೆ
ಎಷ್ಟೋ ಮಂದಿ ಬಂದು ಹೋಗ್ತಾರೆ, ಅದನ್ನೆಲ್ಲ ಒಂದು ಚೂರು ಧೂಳು ಇರದೆ ಇದ್ದ ಹಂಗೆ, ಅದಕ್ಕೆ ತುಕ್ಕಿಡ್ದೆ ಇರೋ ಹಂಗೆ, ಅದು ಆ ಗಾಡಿ ಎಲ್ಲ ತೋರಿಸಿದ್ರಲ್ಲ, ಎಲ್ಲ ತುಕ್ಕಿಡ್ದೆ ಇದ್ದಂಗೆ ಎಷ್ಟು ಕ್ಲೀನಾಗಿ ಮಾಡಿಟ್ಟಿದ್ದಾರೆ ಗಡಿಯಾರ.
ಹೌದು, ಅದು ಹದಿನೈದು ಕೆಜಿ ಇದ್ದು ವೇಟ್ ಅದು.
ಟಿ ವಿ ಎಸ್ ನಾನು ಮದುವೆ.
ಅದೊಂದು ಸ್ಟಕ್ ಮಳೆಗೆ ಈ ಕೋಲ್ಡ್ ಜಾಸ್ತಿ ಕೋಲ್ಡ್ ಆದ ಕೂಡಲೇ ಸ್ಟಕ್ ಆಗುದು.
ಹೌದು ಹೌದೌದು.
ಹಾ, ಸ್ಟಕ್.
ಇದು ಎಚ್ ಎಮ್ ಅಂದ್ರೆ ಮಾಡಿದ್ದು
ಹೇಳ್ದೆ ಹೇಳ್ದೆ. ವರ್ಕಿಂಗ್ ರಿಸೀವ್ ಮಾತ್ರ ತರ್ಬೇಕು. ಹಾ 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 ಅನ್ನ ಮುಗಿಯೋದು, ಅನ್ನ ಅನ್ನ
ಕೊಪ್ಪರಿಗೆಲ್ಲ ಅನ್ನ ಬರುವ ಇದು.
ಹಾ,
ಮುಗಿಯೋದು.
ಹಾ
ಹಾ
ನಂಗ ಮರ್ಗೆ ಮರ್ಗೆ ಹಾಕೋದು,
ಹಾ ಮರಿಗೆ
ಹಾ,
ಮರ್ಗೆ ಹಾಕೋದು.
ಹಾ.
ಮರಿಗೆ ಮರಿಗೆ.
ಇಲ್ಲಿ ಇಲ್ಲಿ ಕೋರಿ ಅಂತಾರೆ ಇದಕ್ಕೆ, ಗೋರಿ.
ಇದು ಅನ್ನ ಬಡಿಸೋದು ಇದು ಆಯ್ತದ. ಹಾ, ಇದೇ ಆಯ್ತಾಗ ಅನ್ನ ಬಡಿಸೋದು ಅದು.
ಕೋರಿ ಕೋರಿ.
ಇದು ಅಲ್ಲ, ಇದು ಇದರಲ್ಲಿ ಭತ್ತ ಬೇಯಿಸಿ ಬಿಸಾಡೋದು,
ಹಾ,
ಬೀಸ.
ಅಂಗಳಕ್ಕೆ
ಹಾ ಹಾ
ಓಹೋ.
ಬಿಸಾಡೋದು.
ಹಾ, ಅಂಗಳಕ್ಕೆ ಬಿಸಾಡೋದು.
ಇದರಲ್ಲಿ
ಓಹೋ ಹೋ,
ಹಾ, ಆವಾಗ
ಭತ್ತ ಈ ತರ ಗೋರಿ ಮಂಡ ಹಂಡೆಯಿಂದ ಭತ್ತ ಗೋರೋದು, ಬಿಸಿ ಬೇಯಿಸಿದ ಇದಿರ್ತಲ್ಲ,
ಹ್ಮ್ ಹ್ಮ್.
ಹೌದು.
ಯಾವುದು ಹಂಡೆಯಲ್ಲಿ ಭತ್ತ ಇರ್ತಲ್ಲ, ಅದನ್ನು ತೋಡಿ ಈಗ ಬಿಸಾಡೋದು.
ಭತ್ತ ಹೌದು.
ಒಣಗಿಸ್ಲಾಕುದು.
ಒಣಸಲಕ್ಕೆ. ಹಾ,
ಅದು ಶಕ್ತಿ, ಅದು ಶಕ್ತಿ.
ಇದು
ಅದು ಅಲ್ಲ ಅಲ್ಲ, ಅದು
ಭತ್ತ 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 ಹಾಕೋದು.
ಅಲ್ಲ, ಭತ್ತ ಅಳಿಯುದಲ್ದ ಅದು.
ಹ.
ಭತ್ತ ಅಳಿಯುವುದು ಹೌದು.
ಅದೇ ನಂಗಳದ್ದು ಇದಕ್ಕಿಂತ ಸಣ್ಣದಿದ್ದದ್ದು ಕೊಳಗ ಪಾಯಿಲೆ ಹೇಳಿರ್ತು
ಕೊಳಗ ಕೊಳಗ ಬಾಯ್.
ಇದಕ್ಕೆ ಕಳಸೆ ಕಳಸೆ ಅಂತಾರೆ, ಕಳಸೆ.
ಕಳಸೆ. ಅದು ಎಷ್ಟು ಸಿದ್ಧ?
ಹದಿಮೂರು ಕೆಜಿ, ಹದಿಮೂರು ಸೇರು.
ಹದಿಮೂರು.
ಪೆಟ್ರೋಮ್ಯಾಕ್ಸ್ ಹೇಳುದು ಇದು ಕೆರೋಸಿನ್, ಇದು ಕೆರೋಸಿನ್.
ಓಹೋ, ಕೆರಸಿಂದ. ಹಾ, ನಾ ಇದು ನಾ ಸಣ್ಣಿದ್ದ ನಾಟಕದಲ್ಲೆಲ್ಲ ಇದು ಉಪಯೋಗಿಸ್ತಿದ್ದ.
ಇದು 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 ಕಾಪರ್ ಟ್ಯಾಂಕ್, ಅದು ಐರನ್ ಟ್ಯಾಂಕ್.
ಹಾ
ಎಲ್ಲ ಪರ್ಫೆಕ್ಟ್ ಕಂಡೀಷನ್ ಈಗ ಸಹ.
ಹಾ ಹಾ.
ಅಲ್ಲಿ ಎಲ್ಲ ಇದೆ ಅದೇ.
ಗೇಜ್ ಗೀಜ್ ಎಲ್ಲ ಇದ್ದು.
ಪಡಾರಿನ ಶಶಿಭಟ್ ಅವರ ಸಂಗ್ರಹದಲ್ಲಿರುವಂತಹ ಪ್ರಾಚ್ಯ ವಸ್ತುಗಳನ್ನು ನೋಡುತ್ತಾ ಹೋದರೆ ಸಮಯ ಕಳೆದುದೇ ಗೊತ್ತಾಗೋದಿಲ್ಲ. ಇಂತಹ ಅಪರೂಪದ ಪ್ರಾಚ್ಯ ವಸ್ತುಗಳ ಸಂಗ್ರಹವನ್ನು ವಿಡಿಯೋ ಮಾಡಿದ ಈ ಕ್ಷಣವು ನಿಮಗೂ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋಗಳನ್ನು ಮಾಡೋಕ್ಕೆ ಉತ್ಸಾಹವನ್ನು ತರುತ್ತೆ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು. ಬೀಟೆ ಮರದ ಗಣಪತಿ.
ಬಿಲ್ಡಿಂಗ್.